ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕರ ದಾಳಿಗೆ ಶಿವಮೊಗ್ಗ ಮೂಲದ ಮಂಜುನಾಥ್ ಅವರು ಮೃತರಾಗಿದ್ದು, ಅವರ ಮನೆ ಈಗ ನೀರವ ಮೌನ ತಾಳಿದೆ. ನಿನ್ನೆ ಭಯೋತ್ಪಾದಕರ ಗುಂಡಿಗೆ ಬಲಿಯಾಗಿದ್ದ ಶಿವಮೊಗ್ಗ ಮಂಜುನಾಥ್ ರಾವ್ ಶಿವಮೊಗ್ಗದ ಮನೆಗೆ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಭೇಟಿ ನೀಡಿದ್ದಾರೆ. ನಾಳೆ ಗುರುವಾರ ಶಿವಮೊಗ್ಗದ ಮಂಜುನಾಥ್ ಮೃತದೇಹ ಬರುವ ಸಾಧ್ಯತೆ ಇದೆ ಎಂದು ಹೇಳಿದರು. ಇನ್ನು ಮಂಜುನಾಥ್ ನಿವಾಸದ ಆಸುಪಾಸು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇನ್ನು ಅದರಂತೆ ಮೃತರ ಮನೆಗೆ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು.
ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬ್ಯಾಂಗ್ಳೂರ್ ತೊಗೊಂಡು ಬಂದು ಬ್ಯಾಂಗ್ಳೂರಿಂದ ಇವಾಗ ಇಲ್ಲಿ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಇಲ್ಲ ಆದ್ದರಿಂದ ಸೊ ರಾತ್ರಿ ಬ್ಯಾಂಗ್ಳೂರಿಗೆ ಬಂದಿರುತ್ತೆ. ಬೆಳಗ್ಗೆ ಬೈ this time ಸಿಗ್ಬೋದು, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಸಿಗ್ಬೋದು ಅಂತ ಅನ್ಸುತ್ತೆ ಸರ್. ಈ ಥರ ಹೇಳಿದೆ. ಹಾಂ ಸರ್. ಯಾರಿಗೂ ಮನೆಯವ್ರಿಗೆ ಇನ್ನೂ ಯಾರಿಗೂ ಅಕ್ಸೆಪ್ಟೇ ಆಗಿಲ್ಲ ಸರ್. ನಾವು ಇದ್ದಾನೆ ಅನ್ನೋ ಫೀಲಲ್ಲೇ ಇದ್ದಾರೆ ಅವರು, ನೋಡಿಲ್ಲ ಇನ್ನು.